ಅಲ್ಲ, ಈ ವರ್ಷದೇ.
ಈ ವರ್ಷ.
ಹ್ಞೂ.
ಸರ್, ಮತ್ತೆ ಗ್ರೇಟರ್ ತುಮಕೂರು ಬಗ್ಗೆ ಮಾತನಾಡ್ತಿದ್ದೀರಾ. ಅದೇ ಈಗ ನೆಕ್ಸ್ಟು ಯಾವ ರೀತಿಯ ಪ್ರೋಸೆಸ್ಸು ಪ್ರಸ್ತಾಪ?
ಯಾವ ರೀತಿ ಪ್ರಸ್ತಾಪ ಅದು ಸರ್? ಅದು ಜನರಲ್ಲಿ ಸ್ವಲ್ಪ ಗೊಂದಲ ಆಗಿದೆ. ಅಂದ್ರೆ ಅದೇನು ತುಮಕೂರೇ ವಿಲೀನ ಆಗುತ್ತಾ ಬೆಂಗಳೂರಿಗೆ ಅಂತ.
ವಿಲೀನ ಅಂತಲ್ಲ, ಸಿ the concept ಏನು ಅಂತೇಳಿದರೆ, ಬೆಂಗಳೂರು ಭಾಳ ವೇಗವಾಗಿ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ, ಸ್ಪ್ರೆಡ್ ಆಗುತ್ತೆ. ಬರ್ತಾ ಬರ್ತಾ ಈಗ ರಾಮನಗರಕ್ಕೆ ಹೋಗುತ್ತೆ, ಕೋಲಾರಕ್ಕೆ ಹೋಗುತ್ತೆ, ಚಿಕ್ಕಬಳ್ಳಾಪುರಕ್ಕೆ ಹೋಗುತ್ತೆ, ತುಮಕೂರಿಗೆ ಹೋಗುತ್ತೆ.
ಅಲ್ಲ, ರಾಮನಗರ ತಗೊಂಡು ಹೋದಂಗೆ ನಮ್ಮದು ತಗೊಂಡು ಹೋಗ್ಬಿಡ್ತಾರೆ.
ನಾವು ಏನಪ್ಪ ಅಂದರೆ ಒಂದು ಈಗ ನೀವು ತುಮಕೂರು ಅನ್ನೋದಕ್ಕೂ ಬೆಂಗಳೂರು ನಾರ್ತ್ ಅನ್ನೋದಕ್ಕೂ ವ್ಯತ್ಯಾಸ ಇದೆಯಲ್ವಾ?
ಬೆಂಗಳೂರು ಸೌತ್.
ಹಾಂ, ಎಲ್ಲೋ ಇರೋರಿಗೆ, ನ್ಯೂಯಾರ್ಕಲ್ಲಿರೋರಿಗೆ ಬ್ಯಾಂಗ್ಳೂರು ನಾರ್ತ್ ಅಂತೀವಿ. ಬ್ಯಾಂಗ್ಳೂರು ನಾರ್ತ್ ಅಂದ್ರೆ ತುಮಕೂರು ಅಂತ ಹೇಳಿದ್ರೆ ತುಮಕೂರು ಎಲ್ಲೋ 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 ಇದೆ ಅನ್ನಂಗೆ ಆಗುತ್ತೆ. ಅದಕ್ಕೆ ನಾವು ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ಒಳ್ಳೆಯ ಕಾನ್ಸೆಪ್ಟನ್ನು ಅವರು ಡೆವಲಪ್ ಮಾಡಿದರು. ರಾಮನಗರ ಅನ್ನೋ ಬದಲಿಗೆ ಬೆಂಗಳೂರು ಸೌತ್ ಅಂತ ಕರೆಯೋಣ. ಅದನ್ನು ಸರ್ಕಾರ ಒಪ್ಪಿ ಈಗ ಆದೇಶ ಮಾಡ್ತಾಯಿದೆ. ಬೆಂಗಳೂರು ಸೌತ್ ಅಂದ ತಕ್ಷಣ ಅದರ ಪಿಕ್ಚರೇ ಬದಲಾವಣೆ ಆಗಿಬಿಡುತ್ತೆ, ರಾಮನಗರದ ಪಿಕ್ಚರೇ ಬದಲಾವಣೆ ಆಗುತ್ತೆ. ಆ ಥರ ನಾವು ಕೂಡ ಬೆಂಗಳೂರು ಈಗ ತುಮಕೂರನ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದು. ಅದು ಗ್ರೇಟರ್ ಬ್ಯಾಂಗ್ಳೂರು, ನಮಗೆ ಎಕ್ಸ್ಟೆನ್ಷನ್ ಆಫ್ ಬ್ಯಾಂಗ್ಳೂರು. ಈಗಾಗಲೇ ನಿಮ್ಗೆ ಗೊತ್ತಲ್ಲ, ನೆಲಮಂಗ್ಲ ಬಿಟ್ಬಿಡ್ತು, ನೆಲಮಂಗ್ಲದಿಂದ ಈಚೆ ಬಂದುಬಿಟ್ಟಿದ್ದಾರೆ ಆಗಲೇ. ತುಂಬ ಬೆಂಗಳೂರು ನೆಲಮಂಗ್ಲ ಬಿಟ್ಟು ಈಚೆ ಬಂದುಬಿಟ್ಟಿದೆ. ಇನ್ನೊಂದು 30 ಕಿಲೋಮೀಟ್ರ್ ಬಂದರೆ ಮುಗ್ದೇ ಹೋಯ್ತು. ಇವತ್ತೆಲ್ಲ ನಾಳೆ ಇನ್ನು 10 ವರ್ಷಕ್ಕೆ ಆಗ್ಬೋದು, 15-20 ವರ್ಷಕ್ಕೆ ಆಗ್ಬೋದು. ಈಗ ಬೇರೆ ಬೇರೆ ಪಟ್ಟಣಗಳು ಪ್ರಪಂಚಾದ್ಯಂತ ನೀವು ನೋಡಿ, ಗೂಗಲ್ ಮಾಡಿ ನೋಡ್ಕೊಳ್ಳಿ, ದೊಡ್ಡ ದೊಡ್ಡ ಸಿಟಿಗಳು, ಅದು ನ್ಯೂಯಾರ್ಕ್ ಇರ್ಬೋದು, ಹಿಂಗೆ ಲಂಡನ್ ಇರ್ಬೋದು, ಟೋಕಿಯೋ ಇರ್ಬೋದು, ಈ ಥರದ ದೊಡ್ಡ ದೊಡ್ಡ ಪಟ್ಟಣಗಳು ಪ್ರಪಂಚದಲ್ಲಿ ಅವೆಲ್ಲ 100 ಕಿಲೋಮೀಟ್ರ್ ಹೋಗ್ಬಿಟ್ಟಿದ್ದಾವೆ. ಏರ್ಪೋರ್ಟ್ಗಳೇ 100 ಕಿಲೋಮೀಟ್ರ್ ದೂರದಲ್ಲಿರುತ್ತೆ. ಅದಕ್ಕೆ ಬೇಕಾದಂಥ ಸವಲತ್ತುಗಳು, ಟ್ರಾನ್ಸ್ಪೋರ್ಟು ಮತ್ತೊಂದು ಎಲ್ಲ ಅವರು ಮಾಡ್ಕೊಂಡಿರ್ತಾರೆ. ಅದು ಆಗಬೇಕು. 20 ನಿಮಿಷದಲ್ಲಿ ಈಗ ಟೋಕಿಯೋಯಿಂದ ನಾನಿಲ್ಲಿ ನನ್ನ ಸ್ವಂತ ಅನುಭವ, ಮಲೇಷ್ಯಾದಲ್ಲಿ ಏರ್ಪೋರ್ಟು ನಾನು ಕೇಳಿದ್ರೆ 65 ಕಿಲೋಮೀಟ್ರ್ ಇದೆ. 25 ಮಿನಿಟ್ಸಿಗೆ ಅವನು ಎಕ್ಸ್ಪ್ರೆಸ್ ಟ್ರೈನ್ ಹಾಕಿದ್ದಾರೆ, ಬುಲೆಟ್ ಟ್ರೈನ್ ಥರ. ಅದು 25 ಮಿನಿಟ್ಸ್ ಕರೆಕ್ಟಾಗಿ ಹೋಗ್ಬಿಡು. ಹೋಗಿ ಅದು ಏರ್ಪೋರ್ಟ್ ಒಳಗಡೆನೇ ನಿಂತ್ಕೊಳ್ಳೋದು. ನಾವಲ್ಲಿ ಅಲ್ಲೇ ಚೆಕ್ ಇನ್ ಮಾಡ್ಬೋದು. ಸಿಟಿ ಒಳಗೇ ಚೆಕ್ ಇನ್ ಮಾಡಿದರೆ ನಮ್ಮ ಬ್ಯಾಗೇಜು ಇರಲ್ಲ ನಮ್ಮ ಕೈನಲ್ಲಿ, ಅಲ್ಲೇ ಹಾಕ್ಬಿಡ್ತೀವಿ. ಅಲ್ಲೇ ಹಾಕಿ ಅದು ಪ್ಲೇನಿಗೆ ಹೊರ್ಟೋಗುತ್ತೆ. ನಾವು ಯಾವ ಪ್ಲೇನಿಗೆ ಹೋಗ್ತೀವೋ ಆ ಪ್ಲೇನಿಗೆ ಹೊರ್ಟೋಗುತ್ತೆ. ನಾವು ಕೈ ಬೀಸ್ಕೊಂಡು ಆರಾಮಾಗಿ ಬರ್ಬೋದು. ಆ ಥರ ಮಾಡಿದ್ದಾರೆ. ಅದನ್ನು ನಾವು ಅಷ್ಟು ಸಫಿಸ್ಟಿಕೇಟೆಡಾಗಿ ಮಾಡೋಕ್ಕಾಗಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ನಮಗೆ ಎಕ್ಸ್ಟೆನ್ಷನ್ ಆಫ್ ಸಿಟಿ ಅದು ನಮಗೆ ಬೆಳೀತಕ್ಕಂಥ ಇಂಥ ಪಟ್ಟಣಗಳಿಗೆ ಅನುಕೂಲ ಆಗುತ್ತೆ.
ವಾರ್ಡ್ಗಳು ಏನಾದ್ರು ಎಕ್ಸ್ಟೆಂಡ್ ಮಾಡಿ.
ನಾವೆಲ್ಲ ಒಂದು ಎಕ್ಸರ್ಸೈಸ್ ಮಾಡ್ತಾಯಿದ್ದೀವಿ. ತುಮಕೂರನ್ನು ವಿಸ್ತರಣೀಕರಣನ ಕರೆಕ್ಟಾ?
ವಿಸ್ತರಿ, ತುಮಕೂರು ವಿಸ್ತರಣೆ, ತುಮಕೂರು ನಗರ ವಿಸ್ತರಣೆ.
ಹಾಂ ಹಾಂ ವಿಸ್ತರಣೀಕರಣ, I think I am right ಅಲ್ವಾ?
ಹ್ಮ್.
Yes sir, yes sir.
Right.
ಹ್ಞೂ, ಅದನ್ನು ಮಾಡ್ತಾಯಿದ್ದೀವಿ. ಸುಮಾರು 14 ಪಂಚಾಯಿತಿಗಳನ್ನು ತುಮಕೂರು ಸಿಟಿಯ ಒಳಗಡೆ ತಗೋಬೇಕು ಅಂತೇಳಿ ಚರ್ಚೆ ಮಾಡ್ತಾಯಿದ್ದೀವಿ. ಅದಕ್ಕೆ ಪ್ರೊಸೀಜರ್ ಇದೆ. ಆ ಪ್ರೊಸೀಜರಿನ ಚೌಕಟ್ಟಿನಲ್ಲಿ ನಾವು ಮಾಡಬೇಕಾಗ್ತದೆ. ಪ್ರಸ್ತಾವನೆ ರೆಡಿಯಾಗಿದೆ. ಈ 14 ಪಂಚಾಯಿತಿಗಳನ್ನು ಕೂಡ ಒಳಗಡೆ ಸೇರಿಸ್ಕೊಳ್ಳುವಂಥದ್ದು. ನಾವು ಈಗಾಗಲೇ ಅಲ್ಲಿ ಅಲ್ಲಿ ಇಲ್ಲಿ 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 ಮನೆಗಳು ಕಟ್ಬಿಟ್ಟಿದ್ದಾರೆ ಅಲ್ಲಿ.
Real estate ಮಾಫಿಯಾನೇ ಆಗೋಗ್ತಿದೆ ಸರ್.
ಅಲ್ಲಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ನೀವು ಮನೆಗಳು ಕಟ್ಬಿಟ್ಟಿದ್ದಾರೆ, ಈಗ ಆಗಲೇ ಮನೆ ಕಟ್ಬಿಟ್ಟಿದ್ದಾರೆ ಎಲ್ಲ.
ಹೌದು,
ಅವರಿಗೆ ಅಲ್ಲಲ್ಲೇ ಬೋರ್ವೆಲ್ ಕೊರ್ಕೊಂಡು ನೀರಿಲ್ಲ ಅವರಿಗೆ, ರಸ್ತೆ ಇಲ್ಲ ಅವರಿಗೆ, ಆ ರೀತಿ ಪರಿಸ್ಥಿತಿ ಇದೆ ಈಗಾಗಲೇ ಇದೆ.
ಅದು
ಕೆಲವು ಪಂಚಾಯಿತಿಗಳಲ್ಲಿ ಆಗಲೇ ಮನೆಗಳು ಕಟ್ಕೊಂಡು ಎಲ್ಲ ಎಕ್ಸ್ಟೆನ್ಷನ್ ಆಗಿ ಪಂಚಾಯಿತಿಗಳವ್ರಿಗೆ ಕಷ್ಟ ಆಗಿದೆ ನಡೆಸೋಕೆ. ಅದನ್ನು ನಾವು ಒಳಗಡೆ ತೊಗೊಂಡ್ರೆ ಅವರಿಗೆ ನೀರು ಕೊಡೋದು, ರಸ್ತೆ ಕೊಡೋದು, ಆಮೇಲೆ ಜನರಲ್ ಅಮ್ಯುನಿಟೀಸ್ ಏನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ಬೋದಾಗತ್ತೆ.
ಹಾಗಾದ್ರೆ ಎಲೆಕ್ಷನ್ ಲೇಟ್ ಆಗ್ಬೋದು ಸರ್, ಕಾಲ್
ಗೊತ್ತಿಲ್ಲ, ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ.
ಇದೆಲ್ಲ ಆದ್ಮೇಲೆ ನೋಡೋಣ.
ನಮ್ಮದೇನಿದ್ರು ಅಭಿವೃದ್ಧಿ ಕಡೆ ಗಮನ ಹರಿಸೋದು. ಎಲೆಕ್ಷನ್ ಮಾಡೋದೇ ಬೇರೆ, ಎಲೆಕ್ಷನ್ ಪ್ರೋಸೆಸ್ ಮಾಡೋರೇ ಬೇರೆ. ಅದೆಲ್ಲ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಇದೆ, ಅದು ಏನು ಮಾಡುತ್ತೆ ಅವ್ರು ಮಾಡ್ಕೊಳ್ತಾರೆ.
ಸರ್. ಮತ್ತೆ ನೀವು ಹೊಸದಾಗಿ ಶುರು ಮಾಡಿದ್ರಿ ಸರ್ ತುಮಕೂರಲ್ಲಿ ಜನಗಳನ್ನ ಹತ್ರ ಆಗೋದಕ್ಕೆ ಜನ ಕಾರ್ಯಕ್ರಮನ, ಜನಸ್ಪಂದನ ಕಾರ್ಯಕ್ರಮನ ಕೆಲವೊಂದ್ ಕಡೆ ಅದು ನಿಲ್ತಾ ಇದೆ ಅಂತ.
ಇಲ್ಲ, ಮಾಡೋಣ. ಅದು ಅನೇಕ ಕಾರಣಗಳಿಂದ ಸೆಷನ್ ಬಂತು, ಆ ನಂತರ ಬೇರೆ ಬೇರೆ ಘಟನೆಗಳು ನಡೀತು, ಈ ರೀತಿ ಎಲ್ಲ ಸ್ವಲ್ಪ ಇದು ಗೊಂದಲ ಆಗುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಪೋಸ್ಟ್ಪೋನ್ ಆಗುತ್ತೆ, ಮಾಡ್ತೀವಿ, ತೊಂದರೆ ಇಲ್ಲ.
ಸರ್, ಹೇಮಾವತಿ ವಿಚಾರದಲ್ಲಿ ಪಕ್ಷದ ಮುಖಂಡರ ಸಭೆಯನ್ನು ಕರೆದು ಆಗುತ್ತೆ ಸರ್.
ಅಲ್ಲ, ಅದಿನ್ನೂ ತೀರ್ಮಾನ ಆಗಿಲ್ಲ. ನಾನು ನಮ್ಮ ನೀರಾವರಿ ಸಚಿವರ ಗಮನಕ್ಕೆ ತಂದಿದ್ದೇನೆ. ಅವರಿಗೆ ಈ ರೀತಿ ಏನು ಘಟನೆ ಮೊನ್ನೆ ನಡೀತಲ್ಲ ಅದ್ರ ಬಗ್ಗೆ ಅವ್ರಿಗೂ ಗೊತ್ತಿದೆ, ಅವರು ಮಾನಿಟ್ರ್ ಮಾಡ್ಕೊಂಡಿದ್ದಾರೆ. ಅವರು ಸಮಯ ಕೊಟ್ಟು ನಾವು ಅವ್ರ ಜೊತೆ ಮಾತನಾಡಬೇಕು ಅಂತ ಇಷ್ಟಪಟ್ಟರೆ ಮಾತಾಡ್ತೀವಿ.
ನಾಳೆ ಸೋಮಣ್ಣ ಅವ್ರು ಹೋಗ್ತಾ ಇದ್ದಾರೆ ಸರ್, ಕೆನಾಲ್ಗೆ ಹೋಗ್ತಾ
ಸೋಮಣ್ಣ ಅವ್ರು ವಿಸಿಟ್ ಮಾಡಿ.
ಹಾಂ, ಹೋಗ್ತಾರಂತೆ,
ಇದ್ದಾರೆ.
ಹೋಗ್ತಾ ನಾಳೆ ನಾವು
ನನಗೂ ಗಮನದಲ್ಲಿದೆ, ಹೋಗ್ತಾರಂತೆ, ಹೋಗಿ ಬರಲಿ. ಅವರು ಸಂಸದರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ಬರೀ ಕೇಂದ್ರದ ಸಚಿವರಲ್ಲ ಅವರು.
ಹ್ಮ್.
Is our MP, so he has every right to go. ನಿನ್ನೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ.
ನಿಮ್ಮ ಮನೆಗೆ.
ನಾನು ನಿನ್ನೆ ಅವ್ರ ಮನೆಗೆ ಹೋಗಿ ಸೌಜನ್ಯದ ಭೇಟಿ ಜೊತೆಗೆ ತಿಂಡಿ ತಿಂದಿದ್ದೀನಿ, ಆಯಿತಾ. ಆಮೇಲೆ ಭಾಳ ಮುಖ್ಯವಾಗಿ ನಾನು ಹೋಗಿದ್ದೆ ಅವ್ರ ಮನೆಗೆ, ತುಮಕೂರಿಗೆ ಒಂದು ಆರ್ಚ್ ಹಾಕಬೇಕು ಅಂತ. ಎಲ್ಲಿ ನಮ್ಮ ಟೋಲ್ ಬಿಟ್ಟು ಮುಂದಕ್ಕೆ ಬಂದರೆ ಒಂದು ಸ್ವಲ್ಪ ಆ ಬ್ರಿಡ್ಜ್ ಇದೆಯಲ್ಲ, ಓವರ್ ಬ್ರಿಡ್ಜ್ ಇದೆಯಲ್ಲ, ಆ ಅಂದಾಜು
ಅಲ್ಲಿಗೆ
ಅಲ್ಲಿ ಆರ್ಚು ಅಂದರೆ ದೊಡ್ಡ ಆರ್ಚು, ಸಣ್ಣ ಸುಮ್ಮನೆ ಒಂದು ಹಿಂಗೆ ಇದು ಮಾಡೋದಲ್ಲ, ದೊಡ್ಡ ಆರ್ಚು ಬರುತ್ತೆ. ಅದರಲ್ಲಿ ತುಮಕೂರಿಗೆ ಸ್ವಾಗತ ಅಂಥೇಳಿ ಹಾಕ್ತೀವಿ. ಯಾಕೆಂದರೆ ಈಗ ಏನಾಗಿದೆ ಅಂದರೆ, ನೀವು ಸ್ವಲ್ಪ ಸ್ವಲ್ಪ ಕಣ್ಮುಚ್ಕೊಂಡಿದ್ದರೆ 5 ನಿಮಿಷದಲ್ಲಿ ಹೊರ್ಟೋಗಿರ್ತೀರ ತುಮಕೂರು ಬಿಟ್ಟು.
ಬೈಪಾಸ್ ಮೇಲೆ ಆ ಕಡೆ.
ತುಮಕೂರು ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ. ನಾವೇ ಎಷ್ಟೋ ಸರಿ ನಾವು ಸ್ಟ್ರೈಟಾಗಿ ಹೋಗ್ಬಿಡ್ತೀವಿ ಒಂದೊಂದು ಸತಿ ಚಿತ್ರದುರ್ಗಕ್ಕೆ ಅಲ್ಲಿ ಇಲ್ಲಿ ಹೋಗುವಾಗ ಸ್ವಲ್ಪ ಹಿಂಗೆ ಕಣ್ಣು ಅಂಟ್ಕೊಂಡಿದ್ರೆ ಎಲ್ರಿ ತುಮಕೂರು ಹೋಗ್ಬಿಡ್ತಾ ಅಂತೀವಿ.
ಹೌದು
ಆ ಪರಿಸ್ಥಿತಿ ಇದೆ. ಅದಕ್ಕೆ ನಾವು ಅಲ್ಲೊಂದು ಆರ್ಚ್ ಹಾಕಿದರೆ ತುಮಕೂರಿದು ಕಲ್ಪತರು ನಾಡು,
ಹೌದು ಸರ್, ಶೈಕ್ಷಣಿಕ.
ಭಾಳ ಶೈಕ್ಷಣಿಕ ಕ್ಷೇತ್ರ ಇದು ಅಂಥೇಳಿ ಗೊತ್ತಾಗಲಿ ಅಂಥೇಳಿ ಒಂದು 5 ಕೋಟಿ ರೂಪಾಯಿನಲ್ಲಿ ಅಂದಾಜು ಮಾಡಿದ್ದೀವಿ. ಅದನ್ನು ದುಡ್ಡು ಇಟ್ಕೊಂಡಿದ್ದೀವಿ, ದುಡ್ಡು ಖರ್ಚಾಗಿಲ್ಲ, ದುಡ್ಡು ಇಟ್ಕೊಂಡಿದ್ದೀವಿ. ಅದು ಪರ್ಮಿಷನ್ ಕೊಡಬೇಕು ಅವರು ನಮ್ಮ ನ್ಯಾಷನಲ್ ಹೈವೇನವರು ಪರ್ಮಿಷನ್ ಕೊಡಬೇಕು. ಅದು ಹಿಂದೆ ಭಾಳ ಪ್ರಯತ್ನ ಮಾಡಿದೆ. ನಮ್ಮ ರೀಜನಲ್ ಆಫೀಸರ್ಸ್ ಅಂತ ಇದ್ದಾರೆ, ಡೈರೆಕ್ಟರ್ಸು, ಅವರು ಕೊಡಲಿಲ್ಲ, NHIನವರು ಕೊಡಲಿಲ್ಲ, ನ್ಯಾಷನಲ್ ಹೈವೇನವರು. ಅದಕ್ಕೆ ಈಗ ನೆಕ್ಸ್ಟ್ ಲೆವೆಲಲ್ಲಿ ಕೇಂದ್ರ ಸಚಿವರನ್ನೇ ರೆಪ್ರೆಸೆಂಟ್ ಮಾಡೋಣ ಅಂತೇಳಿ ನಮ್ಮ ಸಚಿವರೇ ಇದ್ದಾರಲ್ಲ, ನಮ್ಮ ಸಚಿವರ ಮೂಲಕ, ಅದು ಅವ್ರ ಕ್ಷೇತ್ರ ಕೂಡ ಹೌದು, ಹಾಗಾಗಿ ನೀವೇ ಪರ್ಮಿಷನ್ ಮಾಡಿಸ್ಕೊಡಿಯಪ್ಪ ಅಂತೇಳಿ ನಿನ್ನೆ ದಿವಸ ಅವ್ರ ಮನೆಗೆ ಹೋಗಿ ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡಿ ಬಂದಿದ್ದಾರೆ. ಈಗ ಅವರು ನಮಗೆ ಮಾಡಿಸ್ಕೊಟ್ರೆ ಒಂದು 6 ತಿಂಗಳಲ್ಲಿ ನಾವು ಅದನ್ನು ಆರ್ಚನ್ನು ಕಟ್ಬಿಡ್ತೀವಿ.
ತುಮಕೂರು ನಗರಕ್ಕೆ ಇಷ್ಟೊಂದು ಆಸಕ್ತಿ, ಇಷ್ಟೊಂದು ಇದನ್ನ ತೋರಿಸ್ತಿದ್ದೀರಾ ಅಂತ ಜನ ನೆಕ್ಸ್ಟ್ ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬರ್ತಾರೆ ಅಂತ ತುಮಕೂರು ಎಲೆಕ್ಷನ್ ನೆಕ್ಸ್ಟ್ ಎಲೆಕ್ಷನ್
ಏನು ಎಲ್ಲಿಗೆ ಬರ್ತಾರೆ? ಇಲ್ಲೇ ಇದ್ದೀನಲ್ರಿ. ಹಾಂ
ಅಲ್ಲ, ತುಮಕೂರಿಂದ ಸ್ಪರ್ಧಿಸ್ತಾರೆ ಅಂತ
ಎಲೆಕ್ಷನ್ಗೆ ಇಲ್ಲೇ ಬರ್ತೀರಾ ಅಂತ ಸ್ಪರ್ಧಿಸ್ತಾರೆ.
ಹಾಂ,
ಅದು
ಕೊರಟಗೆರೆ ಕ್ಷೇತ್ರ ಬಿಟ್ಟು ತುಮಕೂರಿನ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ.
ಬೆಳಿಗ್ಗೆ ಎದ್ರೆ ಗ್ರೇಟರ್ ತುಮಕೂರು ಅಂತ ಇಷ್ಟೊಂದು ಕನಸು ಕಟ್ಕೋತಾ ಇದ್ದಾರೆ, ಮೋಸ್ಟ್ಲಿ ಇಲ್ಲೇ ನೆಕ್ಸ್ಟ್ ಅಂತ ಮಾತಾಡ್ತಾರೆ.
ರಾಜಕೀಯನೇ ಬೇರೆ. ತುಮಕೂರು ಅಭಿವೃದ್ಧಿ ಆಗ್ಬೇಕಾ ಬೇಡವಾ?
ಆಗ್ಬೇಕು ಸರ್.
ಹಾಂ, ಎಲ್ಲ ಜಿಲ್ಲೆಗಿನ್ನ ತುಮಕೂರು ವಿಭಿನ್ನವಾಗಿರ್ಬೇಕಾ ಬೇಡವಾ? ಆ ಪ್ರಯತ್ನ ಮಾಡ್ತಿದ್ದೀನಿ. ರಾಜಕೀಯ ಯಾರಿಗೆ ಗೊತ್ತಪ್ಪ ಏನು, ಅದನ್ನು ಈಗ ಇನ್ನೂ 3 ವರ್ಷ ಇದೆ, ಅದಕ್ಕೆ ಯಾಕೆ ಈಗ ಚಿಂತನೆ ಮಾಡೋಣ? ಇನ್ನೂ ಡಿಲಿಮಿಟೇಷನ್ ಆಗುತ್ತೆ. ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, one man one nation one election, ಆಮೇಲೆ ಡಿಲಿಮಿಟೇಷನ್, ಆಮೇಲೆ ಮಹಿಳಾ ಮೀಸಲಾತಿ, ಇದೆಲ್ಲ ಮಾಡ್ತೀವಿ ಅಂತ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ.
ಇನ್ನು ಯಾವ
ರಾಜಕಾರಣ ಏನಾಗುತ್ತೆ 3 ವರ್ಷದಲ್ಲಿ ಅಂತ ಯಾರಿಗೆ ಗೊತ್ತುಂಟು? ಆದ್ದರಿಂದ ಅದು ಬಿಟ್ಬಿಡಿ. ನಮ್ಮೂರನ್ನು ಬೇರೆ ಜಿಲ್ಲೆಗಳಿಗಿನ್ನ ವಿಭಿನ್ನವಾಗಿ ಅಭಿವೃದ್ಧಿ ಮಾಡೋಣ ಅನ್ನುವಂಥ ಕನಸು ನಂದು.
ಬಟ್ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಕೊರತೆ ಇದೆ ಅಂತ ಹುಡುಗರು ಹೇಳ್ತಾ ಬಟ್
ಕೊರತೆ ಇದ್ದರೆ ಸರಿ ಮಾಡೋಣ, ಸರಿ ಮಾಡೋಣ.
ಕೊಡ್ತೀವಿ ಈ ಸರಿ ಎಲ್ಲ. ಈ ಸರಿಯಿಂದ ಪ್ರಾರಂಭ ಮಾಡಿದ್ವಿ, ಕೊಡ್ತೀವಿ.
ನೀವು ನಿಮ್ಮ ಮೈಂಡ್ ಸೆಟ್ಗಳನ್ನ ಮೀಡಿಯಾದವರು ಸರಿ ಮಾಡ್ಕೊಳ್ಳಿ ಮೊದಲು. Don't ask negative questions, ask positive questions.
ದೇಶಕ್ಕೆ ತೊಂದರೆ ಆಗ್ತಿದೆ ಅಂತ
ಮಾಡೋಣಪ್ಪ, ಇಷ್ಟೆಲ್ಲ ಮಾಡಿದ್ದೀವಿ, ಅದು ಮಾಡೋದು ದೊಡ್ಡ ಕತೆನಾ? ಒಂದು 4 ಪುಸ್ತಕ ತಂದು ಕೊಡೋದು ಯಾವ ದೊಡ್ಡ ಕತೆ? ಸಜೆಷನ್ ಮಾಡಿ, ಸಜೆಷನ್ ಮಾಡಿ.
ಅದೇ.
I will appreciate you if you suggest good things.
Tumakuru ಮೀಡಿಯಾದವ್ರ ಬಗ್ಗೆ ಕೋಪನ?
ಇಲ್ಲಪ್ಪ, ನನಗೆ ಯಾಕೆ ಕೋಪ? ನಾನು ಯಾರಿಗೂ ಯಾರು ತುಮಕೂರೇ ಅಲ್ಲ, ಯಾರ ಮೇಲೂ ಕೋಪ ಇಲ್ಲ ನನಗೆ, ಯಾರ ಮೇಲೂ ಕೋಪ ಇಲ್ಲ. ಯಾಕೆ ಕೋಪ ಮಾಡ್ಕೊಳ್ಳೋಣ? ಕೋಪ ಮಾಡ್ಕೋಬಾರ್ದಂತೆ, ಕೋಪ ಒಳ್ಳೇದಲ್ಲ ಅಲ್ವಾ? ನಿಮ್ಮನ್ನು ಕೋಪಿಷ್ಟ ಅಂದರೆ ಸಿಟ್ಟು ಬರಲ್ವ ನಿಮಗೆ? ಹಾಂ,
ನಾವು ಅಷ್ಟೇ ಸಪೋರ್ಟ್ ಮಾಡ್ತೀವಿ ಸರ್.
ಮಾಡಿಯಪ್ಪ, ನನಗೆ ಒಳ್ಳೇದಿದ್ದರೆ ಮಾಡಿ, ಅಲ್ಲ ಒಳ್ಳೇದಿದ್ದರೆ ಮಾಡಿ.
ವಿಸಿಟರ್ಸ್
ಹಾಂ.
ಕಮೆಂಟ್ ತಮ್ಮ.
ಗ್ರೇಟರ್ ತುಮಕೂರಿಗೆ ಕನಸು ಕಟ್ಕೊಂಡಿದ್ದೆ.